Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇದು ಹಿಂದಿನ ವಿಡಿಯೋ ನೀವು ನೋಡಿದರೆ ನಮ್ಮ ಮನೆಯ ದೇವರ ದೇವಸ್ಥಾನದ ವಿಡಿಯೋ, ಅದ್ರದ್ದು ಕಂಟಿನ್ಯೂಯೇಷನ್ ವ್ಲಾಗ್. ಅಲ್ಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬರ್ತಾ ಆನ್ the way ತುಂಬ ಬಿಸಿಲಿರೋದ್ರಿಂದ ಸ್ವಲ್ಪ ತಣ್ಣಗೆ ಏನಾದರೂ ಬೇಕಿತ್ತು. ಸೊ ನನ್ನ ಮಕ್ಕಳು ಜ್ಯೂಸ್ ಕೇಳಿದ್ರು, ಸರಿ ಇಲ್ಲೇ ಜ್ಯೂಸ್ ಕುಡಿಯೋಣ. ಮತ್ತು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ತಲೆನೋವು ಇರೋದ್ರಿಂದ ಕಾಫಿ ಬೇಕಿತ್ತು, ಸರಿ ಅವರು ಇಲ್ಲೇ ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಲಾಸ್ಟ್ ಟೈಮ್ ನಾವು ಬಂದಾಗ ಈ ರೆಸ್ಟೋರೆಂಟ್ ಇರಲಿಲ್ಲ, ಇದು ಹೊಸದಾಗಿ ಓಪನ್ ಆಗಿದೆ, ಕೋಟೇಶ್ವರಂ ಅಂತ ಅಂದ್ಬಿಟ್ಟು. ಇಲ್ಲಿನ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ಒಳಗಡೆ ಸೀಟಿಂಗ್ಸ್ ಆಗಿರ್ಬೋದು ಅಥವಾ ಇಲ್ಲಿನ ಆ್ಯಂಬಿಯನ್ಸ್ ಆಗಿರ್ಬೋದು ಚೆನ್ನಾಗಿದೆ. ಮತ್ತು ವಾಶ್ರೂಮು ಅಷ್ಟೇನೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ಅಲ್ಲಿಂದ ಹಾಗೆ ಒಳಗೆ ಬಂದರೆ ನೋಡಿ ಇಲ್ಲಿನ ಆ್ಯಂಬಿಯನ್ಸ್ ಹೇಗಿದೆ ಅಂತ ಅಂದ್ಬಿಟ್ಟು ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ಆ ಕಡೆ ಕಾರ್ ಪಾರ್ಕಿಂಗ್ ಏರಿಯಾನು ಕೂಡ ಇದೆ, ಈ ಕಡೆ ಒಳಗಡೆ ಕೂಡ ಕಾರ್ ಪಾರ್ಕ್ ಮಾಡ್ಬೋದು. ಮತ್ತು ಈ ಕಡೆ ಕೂಡ ನಾವು ಹೋದಾಗ ತುಂಬಾ ರಶ್ ಇತ್ತು, ವೆಯ್ಟ್ ಮಾಡಬೇಕಿತ್ತು. ಸೊ ನಾವು ಮತ್ತೆ ಅಲ್ಲಿ ಒಳಗಡೆ ಹೋಗಿ ಕೂತು ಆರ್ಡ್ರ್ ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಇಲ್ಲೇ ತೊಗೊಳೋಣ ಅಂತ ನಾವು ಇಲ್ಲೇ ಆರ್ಡ್ರ್ ಮಾಡ್ಕೊಂಡ್ವಿ. ನೋಡಿ ಇಲ್ಲಿ ಅಲ್ಲಿ ರಶ್ ಇರೋದ್ರಿಂದ ಇದು ವೆಯ್ಟಿಂಗ್ ಏರಿಯಾ ಇದು. ಇಲ್ಲಿ ಎಲ್ಲ ವೆಯ್ಟ್ ಮಾಡ್ತಿರ್ತಾರೆ, ತುಂಬಾ ರಶ್ ಇತ್ತು ಅಲ್ಲಿ ಒಳಗಡೆ. ಸೊ ಅದಕ್ಕಾಗಿ ಕಾಯ್ಕೊಂಡು ಸುಮ್ಮನೆ ಯಾಕೆ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಇಲ್ಲಿ ವೆಯ್ಟ್ ಮಾಡೋ ಬದಲು ನಾವೇ ಇಲ್ಲಿ ಆರ್ಡ್ರ್ ಮಾಡಿ ತೊಗೊಳೋಣ ಅಂತ. ಇದು ಸೆಲ್ಫ್ ಸರ್ವಿಸ್ ಇದು. ಇಲ್ಲಿ ಈ ನಾವೇ ಆರ್ಡ್ರ್ ಮಾಡಿ ತೊಗೊಂಡ್ವಿ. ಸರಿ ಜ್ಯೂಸಸ್ ತೊಗೊಂಡ್ವಿ. ನನ್ನ ಮಗಳು ಲೈಮ್ ಸೋಡಾ ತೊಗೊಂಡ್ಲು, ಮಸ್ಕ್ ಮೆಲನ್ ಮತ್ತು ಲಸ್ಸಿ ಮತ್ತು ಹಾಟ್ ಸಿಸ್ಲಿಂಗ್ ಬ್ರೌನಿ ಇದನ್ನು ತೊಗೊಂಡ್ರು. ಇದು ನನ್ನ ಮಕ್ಕಳಿಗೆ ತುಂಬ ಇಷ್ಟ. ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಚಿಕ್ಕನಹಳ್ಳಿಗೆ. ಯಾಕೆ ಅಂತಂದರೆ ಮುನೇಶ್ವರ ಮಾಡಿದಾಗ ನನ್ನ ಮಕ್ಕಳಿಬ್ಬರು ಬಂದಿರಲಿಲ್ಲ, ಎಕ್ಸಾಮ್ ಇರೋ ಕಾರಣ ಬರ ಅವರು ಬರಲಿಕ್ಕಾಗಲಿಲ್ಲ. ಅದಕ್ಕಾಗಿ ಇಲ್ಲಿ ನಮಸ್ಕಾರ ಮಾಡ್ಕೊಳ್ಳಿ ಈಗ ಅಂತ ಅಂದ್ಕೊಂಡು ಇಲ್ಲಿ ಮುನೇಶ್ವರ ಹತ್ರ ಕರ್ಕೊಂಬಂದ್ವಿ. ಇಲ್ಲಿ ಇಬ್ಬರು ಬಂದು ಇಲ್ಲಿ ನಮಸ್ಕಾರ ಮಾಡಿ ಇಲ್ಲಿಂದ ಮುಗಿಸ್ಕೊಂಡು ಹೊರಡೋಣ ಅಂತ ಹೊರಟ್ವಿ. ಆಮೇಲೆ ನೋಡಿದ್ರೆ ಇಲ್ಲಿ ನಾವು ಹೊಂಗೆ ಮರ ಏನು ಹಾಕಿದ್ದೀವಿ, ನಾವು ಅವತ್ತು ಯೂರಿಯಾ ಹಾಕಿದ್ವಿ. ಅದು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತಂದರೆ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಮತ್ತು ಒಂದೊಂದು ಗಿಡದಲ್ಲಿ ಬರೀ ಕಡ್ಡಿ ಇತ್ತು, ಎಲೆಗಳು ಒಂದು ಚೂರು ಚಿಗುರಿರಲಿಲ್ಲ, ಬರೀ ಕಡ್ಡಿ ಇರೋದು. ಎಷ್ಟು ಸತಿ ಬಂದು ನೀರು ಹಾಕಿ ಅಥವಾ ಮಳೆ ಬಂದರೂ ಅಷ್ಟೇ ಪ್ರತಿ ಸತಿ ಬಂದಾಗೂ ಬರೀ ಒಂದು ಕಡ್ಡಿ ಇರೋದು ಅಥವಾ ಏನೋ ಒಂದು ಒಂಥರ ಒಣಗೋಗಿರೋ ಥರ ಇರೋದು. ಬಟ್ ಅದು ಯೂರಿಯಾ ಎಲ್ಲ ಹಾಕಿ ನೀರು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ ಈ ಸತಿ. ನೋಡಿ, ಇದು ಅಷ್ಟೇ ಬರೀ ಕಡ್ಡಿ ಇತ್ತು, ಎಲೆ ಎಲ್ಲ ಚಿಗುರು ಬಂದಿದೆ, ಇದು ಚೆನ್ನಾಗಿ ಬಂದಿದೆ ಈ ಸತಿ. ಮುನೇಶ್ವರ ಮಾಡೋ ಟೈಮಲ್ಲಿ ತುಂಬ ಬಿಸಿಲಿರೋ ಕಾರಣ ಇಲ್ಲಿ ನಾವೇ ಯಾಕೆ ಹೊಂಗೆ ಮರ ಹಾಕಬಾರ್ದು, ಚೆನ್ನಾಗಿರುತ್ತೆ, ತಣ್ಣಗೂ ಇರುತ್ತೆ ಮತ್ತು ನೆರಳು ಇರುತ್ತೆ. ಮತ್ತು ಬೇರೆ ಕಡೆ ನಾವು ಚಪ್ಪರ ಹಾಕೋಕ್ಕೆ ಹೊಂಗೆ ಮರ ಕಟ್ ಮಾಡ್ಕೊಂಬರೋ ಬದಲು ಇಲ್ಲೇ ಸಿಗುತ್ತೆ ಅಂತ ಅಂದ್ಕೊಂಡು ಆ ಕಡ್ಡಿಗಳು ಬಳ್ಳಿಗಳು ನಾವೇನು ಚಪ್ರಕ್ಕೆ ಹಾಕ್ತೀವಿ ಇಲ್ಲೇ ಸಿಗುತ್ತೆ ಅಂದ್ಕೊಂಡು ನಾವು ಅದನ್ನು ಪ್ಲ್ಯಾನ್ ಮಾಡಿ ಇಲ್ಲಿ ಹಾಕಿರೋದು. ಅಲ್ಲಿ ಮುಗಿಸ್ಕೊಂಡು ಸಂಜೆ ಬರ್ತಾ ಅಡಿಯಾರ್ ಆನಂದ್ ಭವನಲ್ಲಿ ಕಾಫಿ ಬೇಕಿತ್ತು ಸ್ವಲ್ಪ, ಇಲ್ಲಿ ಹೆಬ್ಬಾಳ್ ಹತ್ರ. ಇಲ್ಲಿಗೆ ಕಾಫಿ ಬ್ರೇಕಿಗೋಸ್ಕರ ಅಡಿಯಾರ್ ಆನಂದ್ ಭವನಿಗೆ ಬಂದಿದ್ದೀವಿ. ಇಲ್ಲಿ ಫುಡ್ ವೈಸ್ ಅಂತಂದರೆ ನಮಗೇನು ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ಏನು ಗೀ ಪೊಂಗಲ್ ಮಾತ್ರ ಇಷ್ಟ ಆಗುತ್ತೆ ಅಷ್ಟೇ. ಮತ್ತು ಕೇಸರಿ ಬಾತ್ ಇಲ್ಲಿ ನನ್ನ ಹಸ್ಬೆಂಡ್ ಮುಂಚೆ ತುಂಬ ಕೇಸರಿ ಬಾತ್ ಇಷ್ಟಪಡೋರು, ಬಟ್ ಈಗ ಆ ಟೇಸ್ಟ್ ಅಷ್ಟು ಇಲ್ಲ ಅಂತ ಅಂದ್ಬಿಟ್ಟು ಅಷ್ಟು ತೊಗೊಳ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಇಲ್ಲಿ ಕಾಫಿಗೋಸ್ಕರ ಬಂದ್ವಿ, ಬಟ್ ಲೈಟಾಗಿ ನನ್ನ ಮಕ್ಕಳು ಸ್ನ್ಯಾಕ್ಸ್ ಬೇಕು ಅಂತ ಅಂದ್ಬಿಟ್ಟು ಸ್ನ್ಯಾಕ್ಸ್ ತೊಗೊಂಡ್ರು. ನಾನು ಹೇಳಿದ್ನಲ್ಲ, ನನ್ನ ಮಗಳಿಗೆ ಫಸ್ಟ್ ಆಫ್ ಆಲ್ ದಹಿ ಪುರಿ ಅಂತಂದರೆ ಈ ನಡುವೆ ಹುಚ್ಚಿಡ್ಸ್ಕೊಂಬಿಟ್ಟಿದ್ದಾಳೆ. ಅವಳಿಗೆ ಚಿಕ್ಕವಳಿಗೆ ದಹಿ ಪುರಿ ಅಂತಂದರೆ ಇಷ್ಟ. ಮತ್ತು ಅದ್ರ ಜೊತೆಗೆ ಪಾನಿಪುರಿ. ಪಾನಿಪುರಿ ಟೇಸ್ಟ್ ವೈಸು ನಮಗೇನು ಅಂತ ಇಷ್ಟ ಆಗಲಿಲ್ಲ, ಓಕೆ ಓಕೆ ಥರ ಇತ್ತು. ನಾವು ಯೂಶ್ವಲಿ ನಾವು ಹೊರಗಡೆ ತಿನ್ನೋ ಥರ ಟೇಸ್ಟ್ ನಮ್ಗೆ ಆ ಥರ ಅನಿಸ್ತಾ ಅನಿಸ್ಲಿಲ್ಲ ನಮಗೆ. ಮತ್ತು ನನ್ನ ದೊಡ್ಡ ಮಗಳು ಆ್ಯಸ್ ಯೂಶ್ವಲ್ ನಾನು ಹೇಳಿದ್ನಲ್ಲ, ಅವಳಿಗೆ ಸ್ಯಾಂಡ್ವಿಚ್ ಅಂತಂದರೆ ಪಂಚಪ್ರಾಣ. ಎಲ್ಲಿ ಹೋದ್ರೂ ಫಸ್ಟು ಸ್ಯಾಂಡ್ವಿಚ್ ಕೇಳ್ತಾಳೆ. ಸ್ಯಾಂಡ್ವಿಚ್ ಇಲ್ಲ ಅಂತಂದರೆ ನೆಕ್ಸ್ಟು ಬೇರೆ ಆಪ್ಷನ್ಗೆ ಹೋಗ್ತಾಳೆ. ಈ ಇಲ್ಲ ಅಂತಂದರೆ ಸ್ಯಾಂಡ್ವಿಚಲ್ಲಿ ಏನಿದೆ ಅದನ್ನೇ ಪನ್ನೀರ್ ಚೀಸ್ ಸ್ಯಾಂಡ್ವಿಚ್. ಅವಳಿಗೆ ಸ್ಯಾಂಡ್ವಿಚ್ ಒಂದು ಇದ್ಬಿಟ್ರೆ ಯಾವುದು ಬೇಡ, ಅದೊಂದು ಸಾಕು ಅವಳಿಗೆ ಸ್ಯಾಂಡ್ವಿಚ್ ಇದ್ಬಿಟ್ರೆ. ಇಲ್ಲಿ ಎಲ್ಲ ಮುಗಿಸ್ಕೊಂಡು ಇನ್ನು ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ರೆ ಲೇಟಾಗಿ ಹೋಗುತ್ತೆ ಮನೆಗೆ ಹೋಗೋಷ್ಟೊತ್ತಿಗೆ ಅಂತ ಅಂದ್ಕೊಂಡು ಸರಿ ನಾವು ಅಲ್ಲಿಂದ ಸೀದಾ ಮನೆಗೆ ಹೊರಟ್ವಿ. ಇನ್ನು ನಾವು ಮನೆಗೆ ಬರೋಷ್ಟೊತ್ತಿಗೆ ಇನ್ನು ಲೇಟಾಗೋಗುತ್ತೆ ಅಂತ ನಾನು ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ದಿನದ ವೀಡಿಯೋ ಆಗಿರುತ್ತೆ. ನೆಕ್ಸ್ಟ್ ದಿನ ನಾವು ಸ್ವಲ್ಪ ಕೆಂಗೇರಿಗೆ ಬರಬೇಕಿತ್ತು, ಅಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಅಲ್ಲಿ ಮುಗಿಸ್ಕೊಂಡು ನಾನು ಓಂಕಾರ್ ಹಿಲ್ಸ್ ನೋಡಿರಲಿಲ್ಲ. ತುಂಬ ವರ್ಷಗಳಿಂದ ನಾನು ಅನ್ಕೊತಾ ಇದ್ದೆ, ನಾನು ಜಾಬ್ಗೆ ಹೋಗ್ಬೇಕಾದ್ರೂ ನಾನು ಅನ್ಕೊತಾ ಇದ್ದೆ ಓಂಕಾರ್ ಹಿಲ್ಸ್ ನೋಡಬೇಕು ಅಂತ ಅಂದ್ಬಿಟ್ಟು. ನಾನು ಹೋಗ್ತಾ ಇದ್ದಿದ್ದು ಮೈಲ್ಸಂದ್ರ ಹತ್ರ, ಅಲ್ಲಿ ಅಲ್ಲಿಂದ ಇಲ್ಲಿ ಓಂಕಾರ್ ಹಿಲ್ಸ್ಗೆ ತುಂಬಾ ಹತ್ರ. ಈ ರೋಡಲ್ಲಿ ತುಂಬ ಸತಿ ಓಡಾಡಿದ್ದೀನಿ ನಾನು, ಕೆಲಸಕ್ಕೆ ಎಲ್ಲ ಹೋಗಬೇಕಾದ್ರೆ ಅಥವಾ ಅವ್ರ ಜೊತೆ ಬರಬೇಕಾದ್ರೆ ಎಲ್ಲನೂ ನಾನು ಈ ರೋಡಲ್ಲಿ ತುಂಬ ಸತಿ ಓಡಾಡಿದ್ದೀನಿ. ಬಟ್ ಇಲ್ಲಿ ಓಂಕಾರ್ ಹಿಲ್ಸ್ ಇಲ್ಲೇ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ಹಸ್ಬೆಂಡ್ನ ತುಂಬ ದಿವಸದಿಂದ ಕೇಳ್ತಾಯಿದ್ದೆ ನಾನು, ಓಂಕಾರ್ ಹಿಲ್ಸ್ಗೆ ಹೋಗಬೇಕು, ಓಂಕಾರ್ ಹಿಲ್ಸ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಹಿಂಗೆ ಪೋಸ್ಟ್ಪೋನ್ ಆಗ್ತಾಯಿತ್ತು. ಬಟ್ ಆ ಗಳಿಗೆ ಇವತ್ತು ಬಂದಿದೆ.
ನಾವು ಇಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಕೆಂಗೇರಿಲಿ ಮುಗಿಸ್ಕೊಂಡು ಬರ್ತಾ ಆನ್ the way ಚನ್ನಸಂದ್ರಕ್ಕೆ ಹೋಗಬೇಕಾಗಿತ್ತು. ಸೊ ಇಲ್ಲಿ ಮುಗಿಸ್ಕೊಂಡು ಚನ್ನಸಂದ್ರಕ್ಕೆ ಹೋಗೋಣ, ಈ ದಾರಿಲೇ ಹೋಗಬೇಕು ಚನ್ನಸಂದ್ರಕ್ಕೆ ಅಂತ ಅಂದ್ಬಿಟ್ಟು ಸರಿ ಓಂಕಾರ ಹಿಲ್ಸ್ ಹಂಗೆ ನೋಡ್ಕೊಂಡು ಹೋಗೋಣ, ತುಂಬ ದಿವಸದಿಂದ ಕೇಳ್ತಾ ಇದ್ನಲ್ಲ ನಾನು ಅಂತ ನನ್ನ ಹಸ್ಬೆಂಡ್ ಇಲ್ಲಿ ಕರ್ಕೊಂಬಂದಿದ್ದಾರೆ. ಈ ದೇವಸ್ಥಾನಕ್ಕೆ ಬಂದಮೇಲೆ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ತುಂಬ ವರ್ಷಗಳಿಂದ ಕೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ನ, ಇಲ್ಲಿಗೆ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು. ಅದೇನೋ ಇಲ್ಲಿಗೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಇದೇ ರೋಡಲ್ಲೇ ಎಷ್ಟು ಸತಿ ಓಡಾಡಿದ್ದೀವಿ. ಮತ್ತು ನಾನು ಹೇಳಿದ್ನಲ್ಲ, ಇದೇ ರೋಡಲ್ಲೇ ನಾನು ಕೆಲ್ಸಕ್ಕೆ ಹೋಗಬೇಕಾದ್ರೆ ಸುಮಾರು ಸತಿ ಈ ರೋಡಲ್ಲಿ ಓಡಾಡಿದ್ದೀನಿ. ಮತ್ತು ನನ್ನ ಫ್ರೆಂಡ್ಸ್ ಜೊತೆನೂ ಈ ರೋಡಲ್ಲಿ ಹೋಗಿದ್ದೀನಿ. ಬಟ್ ಇಲ್ಲಿ ಬರೋಕ್ಕೆ ಆಗಿರಲಿಲ್ಲ. ಸೊ ಅದೇನೋ ಹೇಳ್ತಾರಲ್ಲ, ಆ ದೇವ್ರು ಯಾವಾಗ ದರ್ಶನ ಕೊಡಬೇಕು ಅಂತಿರುತ್ತೋ ಆವಾಗಲೇ ಕೊಡೋಕ್ಕಾಗೋದು, ನಾವು ಹೋಗೋಕ್ಕಾಗೋದು ಅಂತಂದ್ಬಿಟ್ಟು. ಸೊ ಇವಾಗ ಇತ್ತೇನೋ ನನಗೆ ಇಲ್ಲಿ ದೇವ್ರ ದರ್ಶನ ಮಾಡಬೇಕು ಅಂತ. ಸೊ ಹಾಗಾಗಿ ಅದು ಬೇರೆ ಅವತ್ತು ಮಂಡೇ ಇಲ್ಲಿಗೆ ಬಂದ್ವಿ ನಾವು, ದರ್ಶನ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಅಂಥ ರಶ್ಶು ಕೂಡ ಏನೂ ಇರಲಿಲ್ಲ, ಅಂಥ ಇದು ಇರಲಿಲ್ಲ. ಕ್ಲೋಸಿಂಗ್ ಟೈಮ್ ಆಗಿತ್ತು, ಬೇಗನೆ ಕ್ಲೋಸ್ ಮಾಡ್ತಾರಂತೆ ಇಲ್ಲಿ. ನಾವು ಆಲ್ರೆಡಿ ಬಂದಾಗೇ ಸಿಕ್ಸ್ ಓ ಕ್ಲಾಕ್ ಆಗಿತ್ತು ನಾವು ಬಂದಾಗ. ದೇವಸ್ಥಾನಕ್ಕೆ ಇಲ್ಲಿಂದ ಎಂಟ್ರೆನ್ಸ್ ಇದೆ, ಇಲ್ಲಿಂದ ನಾವು ಹೋಗಬೇಕು. ಅಂತ ಏನು ಜನನೇ ಇರಲಿಲ್ಲ ನಾವು ಹೋದಾಗ, ಫುಲ್ಲು ಖಾಲಿ ಇತ್ತು. ನಾವು ಅದು ಬೇರೆ ಮಂಡೇ ಹೋಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡ್ವಿ ನಾವು. ಜನ ಏನೂ ಇರಲಿಲ್ಲ, ಫುಲ್ಲು ಖಾಲಿ ಇತ್ತು ದೇವಸ್ಥಾನ. ದೇವಸ್ಥಾನದ ಸುತ್ತಮುತ್ತಲಿನ ವಾತಾವರಣವಂತೂ ನನಗೆ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ತುಂಬ ಸೈಲೆಂಟಾಗಿ, ತುಂಬ ನಿಶಬ್ದವಾಗಿ ಚೆನ್ನಾಗಿತ್ತು.
ಮತ್ತು ಇಲ್ಲಿ ಓಂಕಾರೇಶ್ವರ ಗೋಶಾಲೆ, ಇಲ್ಲಿ ನಮಗೆ ಸೇವೆ ಏನು ಬೇಕು ಅಂತಂದರೆ ನಾವು ಇಲ್ಲಿ ಗೋಗ್ರಾಸ್ ಸೇವೆ ಮತ್ತು ಗೋಗಳಿಗೆ ಒಂದು ದಿನಕ್ಕೆ ನಾವು ಏನು ಕೊಡ್ತೀವಿ ಅಥವಾ ಒಂದು ತಿಂಗಳಿಗೆ ಏನು ಕೊಡ್ತೀವಿ, ಸೇವೆ ಏನು ಮಾಡ್ತೀವಿ ಅದನ್ನೆಲ್ಲನೂ ಇಲ್ಲಿ ಹಾಕಿದರು. ಈ ಥರ ನಾವು ಏನು ಸೇವೆ ಮಾಡ್ತೀವಿ ಗೋಗಳಿಗೆ ಅದನ್ನು ಇಲ್ಲಿ ಮಾಡ್ಬೋದಾಗಿತ್ತು. ಸೊ ಅದನ್ನು ಎಲ್ಲ ವಿಚಾರಿಸ್ಕೊಂಡು ಎಲ್ಲ ಮಾಡಿ ಒಳಗಡೆ ಹೋದ್ವಿ. ಒಳಗಡೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಈ ಒಳಗಡೆ ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ, ಅಲ್ಲಿ ವೀಡಿಯೋ ಮಾಡೋ ಹಾಗಿಲ್ವಂತೆ. ಸೊ ನಾವು ಒಳಗಡೆ ಹೋಗಿ ಜ್ಯೋತಿರ್ಲಿಂಗ ದರ್ಶನ ಮಾಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಇಲ್ಲಿ ಜ್ಯೋತಿರ್ಲಿಂಗ. ನಾವೇನು ದರ್ಶನ ಮಾಡಿದ್ವಿ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹೇಳಿದ್ನಲ್ಲ, ತುಂಬ ವರ್ಷದಿಂದ ಅನ್ಕೊತಾ ಇದ್ದೆ ಈ ದೇವಸ್ಥಾನಕ್ಕೆ ಬರಬೇಕು ಅಂತಂದ್ಬಿಟ್ಟು, ಆದರೆ ಇಲ್ಲಿಗೆ ಬಂದು ತುಂಬಾ ಖುಷಿ ಆಯಿತು. ಮತ್ತು ಇಲ್ಲಿನ ಪ್ರಸಾದ ಅಂತೂ ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿನ ಪ್ರಸಾದ ಅಷ್ಟು ಚೆನ್ನಾಗಿತ್ತು. ನಾವು ಈ ಥರ ಮನೇಲಿ ಮಾಡಿದ್ರೂ ಚಿತ್ರಾನ್ನ ಏನು ಆಗಿದ್ರೂ ಮನೇಲಿ ಮಾಡಿದ್ರು ಈ ಥರ ಟೇಸ್ಟ್ ಬರೋದಿಲ್ಲ. ಅದು ದೇವಸ್ಥಾನದಲ್ಲಿ ಏನು ಪ್ರಸಾದ ಕೊಡ್ತಾರೆ ಅದೇ ಟೇಸ್ಟು. ಮತ್ತು ಈಚೆ ಬಂದು ನಾವು.